ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Aero India twenty twenty five ಎರಡು ವರ್ಷಕ್ಕೊಮ್ಮೆ ನಡೆಯೋ ಏರ್ ಶೋ, ಏಷ್ಯಾದ ಅತಿ ದೊಡ್ಡ ಏರ್ ಶೋ, ಅಲ್ಲಿಗೆ ನಾವು ಬಂದಿದ್ದೀವಿ. ಮಿನಿಸ್ಟ್ರಿ ಆಫ್ ಡಿಫೆನ್ಸ್ನ ಅನುಮತಿಯನ್ನು ಪಡೆದು I D ಕಾರ್ಡನ್ನು ಪಡ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಅದರಲ್ಲಿ ಹಲವಾರು ಸ್ಟಾಲ್ಸ್ ಇದಾವೆ, ಬೇರೆ ಬೇರೆ ಡಿಫೆನ್ಸ್ ಮ್ಯಾನುಫ್ಯಾಕ್ಚರರ್ಗಳಿಗೆ ಸ್ಟಾಲ್ಸ್ ಇದೆ, ಏರ್ ಶೋ ಕೂಡ ಇರುತ್ತೆ. ಈಗ ನಾವು ಸ್ಟಾಲ್ಸ್ ಅಲ್ಲಿ ಇದ್ದೀವಿ. ಇದು ಅದಾನಿ ಡಿಫೆನ್ಸ್ ಆ್ಯಂಡ್ ಏರೋಸ್ಪೇಸ್ನ ಸ್ಟಾಲ್ನಲ್ಲಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಿ, ಹತ್ತಾರು ಸಣ್ಣ ಹಾಗೂ ದೊಡ್ಡ ಗಾತ್ರದ ಡ್ರೋನ್ಗಳನ್ನು ಇಲ್ಲಿ ಇಡಲಾಗಿದೆ. ತುಂಬ ಚಿಕ್ಕದು ಇದೆ, ದೊಡ್ಡದು ಇದೆ. ಅಲ್ಲಿ ಉದ್ದ ಪೈಪ್ ಥರದ ಒಂದು ಡ್ರೋನ್ ಕಾಣಿಸ್ತಿದೆ ನಿಮಗೆ. ಅದು ಲಾಜಿಸ್ಟಿಕ್ಸ್ ಡ್ರೋನ್ಸ್, ಅದು ಸರಕು ಸಾಗಣೆಯ ಒಂದು ಡ್ರೋನ್. ಅದು ನೋಡ್ತಾ ಇದ್ದೀರಿ ನೀವು, ಬ್ಲ್ಯಾಕ್ ಕಲರ್ದು. ಈ ರೀತಿ ಡಿಫ್ರೆಂಟ್ ರೇಂಜ್ ಮತ್ತು ಡಿಫ್ರೆಂಟ್ ಕೇಪಬಿಲಿಟಿಯ ಹತ್ತಾರು ರೀತಿಯ ಡ್ರೋನ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ. ನಮಗೂ ಸರ್ಪ್ರೈಸ್ ಆಯಿತು, Adani Aerospace ಇಷ್ಟೊಂದು ರೀತಿಯ ಡಿಫೆನ್ಸ್ ಎಕ್ವಿಪ್ಮೆಂಟ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆಯಾ ಅಂತ. ಸಾಕಷ್ಟು ಇಲ್ಲಿ ಡಿಸ್ಪ್ಲೇಗೆ ಇಡಲಾಗಿದೆ. ನಮ್ಮ ಗಮನ ಜಾಸ್ತಿ ಸೆಳೆದಿದ್ದು ಇದರಲ್ಲಿ ಎಲ್ಲ ದೊಡ್ಡ ಸಣ್ಣ ಡ್ರೋನ್ಗಳಿಗಿಂತ ಹೆಚ್ಚಾಗಿ ಈ ಉಪಕರಣ. ಇದು ನಿಮಗೆ ಟ್ರಕ್ ರೀತಿ ಕಾಣಿಸುತ್ತೆ. ವೈಲ್ಡ್ ಅಲ್ಲಿ ನೋಡಿದ್ರೆ ಸ್ವಲ್ಪ ಇದು ನಿಮಗೆ ನಿಮಗೆ ಕಂಪ್ಲೀಟ್ ಆಗಿದ್ರೆ ಸೆಟಪ್ ಕಾಣುತ್ತೆ. ದೊಡ್ಡ ಒಂದು ಟ್ರಕ್ ಇದೆ, ನಾಲ್ಕು ವೀಲ್ಸ್ ಅಲ್ಲಿ ಈ ಟ್ರಕ್ ಇದೆ. ಇದರ ಮುಂಭಾಗದಲ್ಲಿ ಅದನ್ನ ಡ್ರೈವ್ ಮಾಡೋರಿಗೆ ಕ್ಯಾಬಿನ್ ಇದೆ. ಮಧ್ಯದಲ್ಲಿ ಸ್ಪೇರ್ ವೀಲ್ ಮತ್ತು ಜನರೇಟರ್ ಸೆಟ್ ಇದೆ. ಇಡೀ ಎಕ್ವಿಪ್ಮೆಂಟ್ನ ಜೀವಾಳ ಇಲ್ಲಿದೆ. ಇದ್ರ ಮೇಲೆ ಬರ್ದಿದ್ದಾರೆ ನೋಡಿ, ಅದಾನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಅಂತ ಬರ್ದಿದ್ದಾರೆ. Vehicle mounted counter drone system ಅಂತ, ಅಂದ್ರೆ ವೆಹಿಕಲ್ ಮೇಲೆ ಮೌಂಟ್ ಮಾಡಲಾಗಿರೋ ಡ್ರೋನ್ ನಿರೋಧಕ ವ್ಯವಸ್ಥೆ ಅಂತ ಇದರಲ್ಲಿ ನಿಮಗೆ ನೀಟಾಗಿ ಏನು ಮಾಡುತ್ತೆ ಅಂತಾನೆ ಬರೆದಿದ್ದಾರೆ. ಇದರ ಸ್ಪೆಸಿಫಿಕೇಶನ್ಸ್ ನಿಮಗೆ ನಾವು ಹೇಳ್ತಾ ಹೋಗ್ತೀವಿ, ನೀವು ಆ ದೃಶ್ಯಗಳನ್ನ ನೋಡ್ತಾ ಹೋಗಿ ಸ್ನೇಹಿತರೆ. ಮೇಲ್ಭಾಗದಲ್ಲಿ ಫಸ್ಟ್ ಒನ್ ಅಲ್ಲಿ ನಿಮಗೆ ಕಾಫಿ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಆ ಉಪಕರಣದ ಹೆಸರು ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಮತ್ತು ಜಾಮರ್ ಅಂತ. ಶತ್ರು ಡ್ರೋನ್ಗಳ ರೇಡಿಯೋ ಫ್ರೀಕ್ವೆನ್ಸಿಗಳನ್ನ ಐಡೆಂಟಿಫೈ ಮಾಡಿ ಜಾಮ್ ಮಾಡುವ ಅಬಿಲಿಟಿ ಅದಕ್ಕಿದೆ. ನೆಕ್ಸ್ಟ್ ಅಲ್ಲಿ ಕೆಳಗಡೆ ನೀವು ನೋಡ್ತಾ ಇದ್ದೀರಿ, ಗ್ರೀನ್ ಕಲರ್ ಇದೆ, ಸ್ವಲ್ಪ ಹೈಟ್ ಕಮ್ಮಿ ಇದೆ ಅದ್ರದ್ದು, ಆ ಮೂಲೆಯಲ್ಲಿದೆ. ಅದರಲ್ಲಿ ಕ್ಯಾಮ್ರಾ ರೀತಿಯ ಒಂದಷ್ಟು ಫ್ರಂಟ್ ಶೇಪ್ ನಿಮಗೆ ಕಾಣಿಸ್ತಿರ್ಬೋದು, ಆದರೆ ಅದು ಕ್ಯಾಮ್ರಾಗಳಲ್ಲ, ಅದು ಲೇಸರ್ ವೆಪನ್. ಶತ್ರು ಡ್ರೋನ್ಗಳನ್ನ ಒಂದು ಕಿಲೋಮೀಟರ್ ದೂರದಲ್ಲೇ ಲೇಸರ್ ಕಿರಣಗಳನ್ನ ಬಳಸಿ ನ್ಯೂಟ್ರಲೈಸ್ ಮಾಡೋ, ಹೊಡೆದು ಹಾಕುವ ಸಾಮರ್ಥ್ಯವನ್ನ ಆ ಲೇಸರ್ ಗನ್ ಹೊಂದಿದೆ. ನೆಕ್ಸ್ಟ್ ತಿರುಗ್ತಾ ಇದೆಯಲ್ಲ ಸ್ನೇಹಿತರೆ, ಅದು ರೆಡಾರ್. ತಿರುಗ್ತಾ ಇರೋದು ರೆಡಾರ್. ಈ ರೆಡಾರ್ನ ವ್ಯಾಪ್ತಿ ಹತ್ತು ಕಿಲೋಮೀಟರ್ ಇದೆ. ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರೋ ಯಾವುದೇ ಡ್ರೋನ್ ಅನ್ನ ಇದು ಐಡೆಂಟಿಫೈ ಮಾಡುತ್ತೆ, ಇದಕ್ಕೆ ಗೊತ್ತಾಗುತ್ತೆ. ನೀವು ಒಳಗೆ ತೋರಿಸ್ತೀವಿ ಆಮೇಲೆ, ಇದರ ಒಳಗಿರೋ ಕಂಪ್ಯೂಟರ್ನ ಸ್ಕ್ರೀನ್ಗಳಲ್ಲಿ ಡಿಸ್ಪ್ಲೇ ಆಗುತ್ತೆ ಆ ರೆಡಾರ್ನ ಉಪಕರಣದ ಮೂಲಕ ಬಂದಿರೋ ಸಿಗ್ನಲ್ಸ್ ಅಲ್ಲಿ. ಕೆಳಗಡೆ ಇರೋದು ಇಲ್ಲೊಂದು ಗನ್ ಇಟ್ಟಿದ್ದಾರೆ. ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿರೋ ಡ್ರೋನ್ಗೆ ಇದು ಆಟೋಮೆಟಿಕಲಿ ಡಿಟೆಕ್ಟ್ ಮಾಡಿ ಫೈರ್ ಮಾಡಿ ಅದನ್ನ ಹೊಡೆದಾಕೋ ಸಾಮರ್ಥ್ಯ ಕೂಡ ಇದೆ ಇದಕ್ಕೆ. ಒಂದು ಲೇಸರ್ ಮೂಲಕ ಹೊಡೆದು ಹಾಕೋದು, ಇನ್ನೊಂದು ಗನ್ ಮೂಲಕ ಹೊಡೆದು ಹಾಕೋದು. ಎರಡು ರೀತಿಯ ಅಬಿಲಿಟಿ ಆಯ್ತಲ್ಲ, ಇನ್ನೂ ಇದೆ, ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಅಲ್ಲಿ ಮೇಲೆ ವೈಟ್ ಕಲರ್ದೊಂದು ನಿಮಗೆ ಉಪಕರಣ ಕಂಬದ ಮೇಲೆ ಕಾಣಿಸ್ತಾ ಇದೆಯಲ್ಲ, ಅದು ಕ್ಯಾಮರಾ. ಈ ಕ್ಯಾಮರಾಗೆ ನಾಲ್ಕು ಕಿಲೋಮೀಟರ್ ರೇಂಜ್ ಇದೆ. ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರೋ ಡ್ರೋನ್ಗಳನ್ನ ಇದು ಕ್ಯಾಮರಾ ಕಣ್ಣಿನ ಮೂಲಕ ಕೂಡ ಕ್ಯಾಪ್ಚರ್ ಮಾಡುತ್ತೆ. ಕೇವಲ ನಿಮಗೆ ಡ್ರೋನ್ ಮೂಲಕ ಮಾತ್ರ ಅಲ್ಲ, ಅದರ ಕ್ಯಾಮರಾ ವಿಜುವಲ್ಸ್ ಕೂಡ ತಗೊಳ್ಳೋ ಸಾಮರ್ಥ್ಯ ಆ ಕ್ಯಾಮರಾಗಳಿಗಿದೆ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಹಿಂದೆ ಬಂದು ನಾವು ತೋರಿಸ್ತೀವಿ ನಿಮಗೆ. ಈ ಬ್ಲ್ಯಾಕ್ ಕಲರ್ದು ಹಳೆ ಡಿ ಡಿ ಒನ್ ಆಂಟೆನಾಗಳಲ್ಲಿ ಇರ್ತಿತ್ತಲ್ಲ, ಆ ರೀತಿ ಆಂಟೆನಾ ಕೂಡ ಇದೆ ಇದಕ್ಕೆ. ಇದು ಡೈರೆಕ್ಷನಲ್ ಜಾಮರ್. ಡ್ರೋನ್ನ ಡೈರೆಕ್ಷನ್ಗಳನ್ನ ಪತ್ತೆ ಹಚ್ಚಿ ಅದನ್ನ ಜಾಮ್ ಮಾಡೋ ಸಾಮರ್ಥ್ಯವನ್ನ ಇದು ಹೊಂದಿದೆ. ಅದರ ದಿಕ್ಕನ್ನ ತಪ್ಪಿಸೋ ಸಾಮರ್ಥ್ಯವನ್ನ ಹೊಂದಿದೆ ಈ ಜಾಮರ್. ಇನ್ನು ಆ ಕಡೆದು ಇದು ಅಣಬೆ ರೀತಿ ಇರೋದು, ಇದು ಶತ್ರು ಡ್ರೋನ್ನ ಯಾವುದೇ ಡೈರೆಕ್ಷನ್ ನಲ್ಲಿ ಜಾಮ್ ಮಾಡೋ ಸಾಮರ್ಥ್ಯವನ್ನ ಹೊಂದಿದೆ. ಎಲ್ಲ ಎಕ್ವಿಪ್ಮೆಂಟ್ಸ್ ಇರುತ್ತಲ್ಲ ಸ್ನೇಹಿತರೆ, ಇದು ಇದರ ಒಳಭಾಗದಿಂದ ಆಪರೇಟ್ ಮಾಡಲಾಗುತ್ತೆ. ಇದಕ್ಕೆ ಡೋರ್ ಇರುತ್ತೆ ಇಲ್ಲಿ, ಇದರಲ್ಲಿ ಸಿಬ್ಬಂದಿ ಇರ್ತಾರೆ. ಏರ್ ಕಂಡೀಷನ್ ಕ್ಯಾಬಿನ್ ಇದು. ಇದರಲ್ಲಿ ನೋಡ್ತಾ ಇದ್ದೀರಿ ನೀವು, ಮಲ್ಟಿಪಲ್ ಮಾನಿಟರ್ಸ್ ಇವೆ. ರೆಡಾರ್ನಿಂದ ಬಂದಿರೋ ಇನ್ಪುಟ್, ಕ್ಯಾಮರಾದಿಂದ ಬಂದಿರೋ ಇನ್ಪುಟ್ ಎಲ್ಲವನ್ನ ಇಲ್ಲಿ ನೋಡಿ ಅದಕ್ಕೆ ತಕ್ಕಂತೆ ನಮ್ಮ ರಿಯಾಕ್ಷನ್ ಅನ್ನ ಅಥವಾ ಪ್ರತಿಕ್ರಿಯೆಯನ್ನ ಪ್ಲಾನ್ ಮಾಡ್ಕೊಳ್ಳೋಕೆ ಇಲ್ಲಿ ಅವಕಾಶ ಇದೆ. ನಾವು ಯಾವ ಅಸ್ತ್ರವನ್ನ ಬಳಸಬೇಕು ಅದನ್ನ ಇಲ್ಲಿಂದಲೇ ಡಿಸೈಡ್ ಮಾಡ್ಬೋದು, ಇಲ್ಲಿಂದಲೇ ಅದನ್ನ ಆಪರೇಟ್ ಮಾಡಿ ಫೈರ್ ಮಾಡ್ಬೋದು. ಅದು ಲೇಸರ್ ಗನ್ ಆಗಿರ್ಬೋದು ಅಥವಾ ರಿಯಲ್ ಮೆಕ್ಯಾನಿಕಲ್ ಗನ್ ಆಗಿರ್ಬೋದು, ಅಥವಾ ಮೇಲಿರೋ ಜಾಮರ್ಗಳನ್ನು ಬಳಸಿ ಶತ್ರು ಡ್ರೋನ್ಗಳನ್ನು ಕಂಟ್ರೋಲ್ ಮಾಡಿ ಅವುಗಳನ್ನು ನಮ್ಮ ನಿಯಂತ್ರಣಕ್ಕೆ ತಗೊಳ್ಳೋದು, ಬೀಳಿಸೋದು ಅಥವಾ ದಿಕ್ಕು ತಪ್ಪಿಸೋದು ಆಗಿರ್ಬೋದು, ಎಲ್ಲವನ್ನ ಈ ಕಂಟ್ರೋಲ್ ಸೆಂಟರ್ನಿಂದ ಮಾಡ್ಬೋದು. ಇದು Adani Aerospace ಆ್ಯಂಡ್ ಡಿಫೆನ್ಸ್ನ ವೆಹಿಕಲ್ ಮೌಂಟೆಡ್ ಕೌಂಟರ್ ಡ್ರೋನ್ ಸಿಸ್ಟಮ್ನ ಒಂದು ನಿಮಗೆ ತೋರಿಸೋ ಪ್ರಯತ್ನ. ಇನ್ನು ಸ್ನೇಹಿತರೆ, ನಾವಿಲ್ಲಿ ನೋಡ್ತಿರೋದು D R D O develop ಮಾಡಿರೋ ಸ್ವದೇಶಿ ನಿರ್ಮಿತ ಲಾಂಗ್ ರೇಂಜ್ ರೆಡಾರ್. ಸುಮಾರು ನಾನ್ನೂರು ಕಿಲೋಮೀಟರ್, ಈಗ ಬೆಂಗಳೂರಿನ ಲೆಕ್ಕ ತಗೊಂಡ್ರೆ ನಾವು ಮಂಗಳೂರಿನ ಕರಾವಳಿಯನ್ನು ಕೂಡ ದಾಟಿ ಅಷ್ಟು ದೂರದಿಂದಲೂ ಬರ್ತಿರುವಂತಹ ಶತ್ರು ವಿಮಾನಗಳನ್ನು ಇದು ಪತ್ತೆ ಹಚ್ಚುತ್ತೆ. ಫೈಟರ್ ಜೆಟ್ಗಳನ್ನು, ಯಾವುದೇ ರೀತಿ ವಿಮಾನಗಳನ್ನು, ಅದರಲ್ಲೂ ಕೂಡ ಸ್ಟೆಲ್ತ್ ವಿಮಾನಗಳಾದರೂ ಕೂಡ. ಸ್ಟೆಲ್ತ್ ಅಂದ್ರೇನು? ರೆಡಾರ್ಗಳ ಕಣ್ತಪ್ಪಿಸಿ ಬರೋ ಸಾಮರ್ಥ್ಯವನ್ನು ಹೊಂದಿರೋ ವಿಮಾನಗಳು. ಆ ರೀತಿ ರೆಡಾರ್ಗಳ ಕಣ್ತಪ್ಪಿಸಿ ಬರೋ ಸಾಮರ್ಥ್ಯವನ್ನು ಹೊಂದಿರೋ ವಿಮಾನಗಳನ್ನು ಕೂಡ ಪತ್ತೆ ಹಚ್ಚೋ ಸಾಮರ್ಥ್ಯ ಡಿ ಆರ್ ಡಿ ಒ, ನಮ್ಮ Defence Research and Development Organisation develop ಮಾಡಿರೋ ಈ ರೆಡಾರ್ಗಿದೆ. ಇದು ಟೂ ವೆಹಿಕಲ್ ಸಿಸ್ಟಮ್. ಇದು ಒಂದು ವೆಹಿಕಲ್, ಇದು ಇನ್ನೊಂದು ವೆಹಿಕಲ್ ಕೂಡ ಇರುತ್ತೆ ಇದರ ಜೊತೆಗೆ ಸಾಗುವಂಥದ್ದು. ಎರಡು ವೆಹಿಕಲ್ ಒಟ್ಟಿಗೆ ಸಾಗ್ತವೆ, ಆ್ಯಂಟೆನಾಗಳಿರ್ತವೆ ಇದರಲ್ಲಿ. ಇವು ಇದರ ಸ್ಪೆಷಾಲಿಟಿ ಏನು ಅಂದರೆ ಸ್ಟ್ಯಾಟಿಕ್ ಅಲ್ಲ, ಒಂದೇ ಕಡೆ ನಿಂತಿರೋದಿಲ್ಲ. ಇಲ್ಲಿ ನೋಡಿ, ಎರಡು ವೆಹಿಕಲ್ ಇದೆ ಇದರಲ್ಲಿ. ಇವು ಎಲ್ಲಿಗೆ ಬೇಕಾದರೂ ಇವುಗಳನ್ನು ಮೂವ್ ಮಾಡ್ಬೋದು. ವೆಹಿಕಲ್ ಮೌಂಟೆಡ್, ಟ್ವೆಂಟಿ ಮಿನಿಟ್ಸಲ್ಲೇ ಇವುಗಳನ್ನು ಡಿಪ್ಲಾಯ್ ಮಾಡೋಕ್ಕೂ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲಿಗೆ ಬೇಕಾದ್ರೂ ಮೂವ್ ಮಾಡೋ ಅಬಿಲಿಟಿ ಕೂಡ ಇರೋದ್ರಿಂದ ಎಲ್ಲಿ ರಿಕ್ವೈರ್ಮೆಂಟ್ ಇದೆ ಅಲ್ಲಿಗೆ ತುರ್ತಾಗಿ ಇವುಗಳನ್ನು ತಗೊಂಡು ಹೋಗಿ ಅಲ್ಲಿಂದ ಮತ್ತೆ ನಾನ್ನೂರು ಕಿಲೋಮೀಟರ್ ರೇಡಿಯಸ್ನಲ್ಲಿ ಶತ್ರು ಏರ್ಕ್ರಾಫ್ಟ್ಗಳನ್ನು ಟ್ರ್ಯಾಕ್ ಮಾಡೋ ಎಬಿಲಿಟಿ ಈ ರೆಡಾರ್ಗಿದೆ. ಸ್ನೇಹಿತರೆ, ನಾವೀಗ ಎಚ್ ಎ ಎಲ್ ನಿರ್ಮಿತ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಿರ್ಮಿತ L U H ಮುಂದೆ ಇದ್ದೀವಿ, ಲೈಟ್ ಯುಟಿಲಿಟಿ ಹೆಲಿಕಾಪ್ಟರ್. ಇದರ ಸ್ಪೆಸಿಫಿಕೇಶನ್ಸ್ ನಿಮಗೆ ಹೇಳ್ತಾ ಹೋದ್ರೆ, ಸೀಟಿಂಗ್ ಕೆಪಾಸಿಟಿ ಬಗ್ಗೆ ಹೇಳ್ತಾ ಹೋದ್ರೆ ಸ್ನೇಹಿತರೆ, ಇದರಲ್ಲಿ ಇಬ್ಬರು ಸಿಬ್ಬಂದಿ ಕೂರೋಕೆ ಮುಂಭಾಗದಲ್ಲಿ ಅವಕಾಶ ಇದೆ. ಅದು ಬಿಟ್ಟರೆ ಒಳಗಡೆ ಕ್ಯಾಬಿನ್ನ ಸ್ಪೇಸನ್ನು ಅರೇಂಜ್ ಮಾಡ್ಕೋಬೋದು, ಪ್ಲಾನ್ ಮಾಡ್ಕೋಬೋದು. ಫ್ರಂಟಲ್ಲಿರೋದು ಕ್ರೂಗೆ, ಒಳಗಿರೋದು ಅದನ್ನು two crew plus four V I P ಥರನೂ ಮಾಡ್ಕೋಬೋದು, ಅಥವಾ two crew plus two stretcher ಥರ ಕೂಡ ಹಿಂದ್ಗಡೆ ಮಾಡಿಫೈ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಇದರ ಸ್ಪೆಸಿಫಿಕೇಶನ್ ಸ್ವಲ್ಪ ನಾವು ನೋಡ್ತಾ ಹೋದರೆ, ಈ ಹೆಲಿಕಾಪ್ಟರ್ನ ತೂಕ ಮೂರು ಸಾವಿರದ ನೂರ ಐವತ್ತು K G, fuel tank capacity ನಾನ್ನೂರ ಎಂಬತ್ತು ಕೆ ಜಿ ಇರೋದು, ಗಂಟೆಗೆ ಇನ್ನೂರ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಹಾರೋ ಸಾಮರ್ಥ್ಯವನ್ನು ಹೊಂದಿದೆ. ಮ್ಯಾಕ್ಸಿಮಮ್ ಇನ್ನೂರ ಅರವತ್ತರ ತನಕ ಇದನ್ನು ಪುಷ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಕಿಲೋಮೀಟರ್ ಪರ್ ಅವರ್. ಸಾವಿರದ ಇನ್ನೂರ ಇಪ್ಪತ್ತು ಕೆ ಜಿಯಷ್ಟು ತೂಕವನ್ನು ಇದರಲ್ಲಿ ಯೂಸ್ಫುಲ್ ಲೋಡ್ ತಗೊಂಡು ಹೋಗೋಕೆ ಅವಕಾಶ ಇದೆ. ಕೆಳಗಡೆ ಹೆಲಿಕಾಪ್ಟರ್ನ ಅಂಡರ್ ಬಾಡಿಯಲ್ಲಿ ನೇತು ಹಾಕೊಂಡು ಇನ್ನೊಂದು ಸಾವಿರ ಕೆ ಜಿ ತಗೊಂಡು ಹೋಗೋಕೆ ಅವಕಾಶ ಇದೆ.
ಒಂದು ಸಲ ಫ್ಯೂಲ್ ಫಿಲ್ ಮಾಡಿ ಹಾರಿಸೋಕೆ ಶುರು ಮಾಡಿದ್ರೆ ಮೂರು ಗಂಟೆ ಮೂವತ್ತು ನಿಮಿಷ ಇದನ್ನ ಹಾರಿಸ್ಬೋದು. ಏರ್ನಲ್ಲಿರೋ ಅಬಿಲಿಟಿ ಇದೆ ಇದಕ್ಕೆ. ಅಂದ್ರೆ ಐನೂರ ಇಪ್ಪತ್ತು ಕಿಲೋಮೀಟರ್ ರೇಂಜನ್ನು ಇದು ಹೊಂದಿದೆ. ಒಂದ್ಸಲಿ ಫ್ಯೂಲ್ ಫಿಲ್ ಮಾಡಿದ್ರೆ ಐನೂರ ಇಪ್ಪತ್ತು ಕಿಲೋಮೀಟರ್ ಹಾರಿ ವಾಪಸ್ ಬಂದು ಲ್ಯಾಂಡ್ ಆಗೋ ಅಬಿಲಿಟಿ ಇದು ಹೊಂದಿದೆ. ಎತ್ತರ ಎಷ್ಟು ಹೋಗುತ್ತೆ ಕೇಳಿದ್ರೆ ಆರೂವರೆ ಸಾವಿರ ಮೀಟರ್ ಎತ್ತರಕ್ಕೆ ಹಾರಿ ಇದು ಆಪರೇಟ್ ಮಾಡುತ್ತೆ. ಆರೂವರೆ ಸಾವಿರ ಮೀಟರ್. ನೋಡ್ತಾ ಇದ್ದೀರಿ, Aero India twenty twenty ಫೈವ್ನಲ್ಲಿ ಸಾಕಷ್ಟು ಬೇರೆ ಬೇರೆ ದೇಶಗಳ ಸೇನೆಯವರು, ಏರ್ಫೋರ್ಸ್ನವರು, ಆರ್ಮಿಯವರು ಅವರೆಲ್ಲ ಬಂದು ಇಲ್ಲಿ ಎಲ್ಲ ದೇಶಗಳ ಎಂಬತ್ತಕ್ಕೂ ಅಧಿಕ ದೇಶಗಳು ಬಂದಿದ್ದಾರಲ್ಲ, ಅವರ ಎಕ್ವಿಪ್ಮೆಂಟ್ಗಳು, ಮಿಲಿಟರಿ ಹಾರ್ಡ್ವೇರ್, ಏರ್ಕ್ರಾಫ್ಟ್ಗಳು, ಡ್ರೋನ್ಗಳೆಲ್ಲ ಇಲ್ಲಿದ್ದಾವೆ. ಎಚ್ ಎ ಎಲ್ನ ಸ್ಟಾಲ್ಗೂ ಕೂಡ ಬಂದು ಅವರೆಲ್ಲ ಚೆಕ್ ಮಾಡ್ತಿದ್ದಾರೆ. ನಮ್ಮ LUH ಅನ್ನ ಚೆಕ್ ಮಾಡ್ತಿದ್ದಾರೆ ವಿದೇಶಿ ಡೆಲಿಗೇಷನ್ ಅವರು ಕೂಡ. ಸ್ನೇಹಿತರೆ, ನಾವೀಗ ಭಾರತೀಯ ವಾಯುಪಡೆಯ ಇಂಡಿಯನ್ ಏರ್ ಫೋರ್ಸ್ನ ಬೆನ್ನೆಲುಬು ಅಂತ ನಾವೀಗ ಸದ್ಯಕ್ಕೆ ಕರಿಬೋದು. ಈಗ ರಫೈಲ್ಗಳು ಬರ್ತಾ ಇದ್ದಾವೆ. ನಾವೀಗ ಇನ್ನಷ್ಟು ಫಿಫ್ತ್ ಜನ್ರೇಷನ್ ಫೈಟರ್ ಜೆಟ್ಗಳು, ಆಮ್ಕಾಗಳಿಗೆಲ್ಲ ಟ್ರೈ ಮಾಡ್ತಾ ಇದ್ದೀವಿ. ಆದರೆ ಆಸ್ ಆಫ್ ನಾವು ಭಾರತೀಯ ವಾಯುಪಡೆಯ ಬ್ಯಾಕ್ ಬೋನ್ ಈ Sukhoi Su thirty M K I. ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂದರೆ ಮಲ್ಟಿರೋಲ್ ಫೈಟರ್ ಜೆಟ್ ಇದು. ರಷ್ಯಾದ ಸುಖೋಯ್ ಜೊತೆಗೆ ಸೇರಿಕೊಂಡು ಭಾರತದಲ್ಲೇ ಇದನ್ನ ಡೆವಲಪ್ ಮಾಡಲಾಗಿದೆ. ಅದಕ್ಕೆ ಎಂ ಕೆ ಐ ಅಂತ ಇದರಲ್ಲಿ ಇರುವಂಥದ್ದು. ಅಡ್ವಾನ್ಸ್ಡ್ ಏವಿಯಾನಿಕ್ಸ್ ಮತ್ತು ವೆಪನ್ರಿ ಇದರಲ್ಲಿದೆ. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ ಸೂಪರ್ ಮ್ಯಾನುವರಬಿಲಿಟಿ. ಅಂದರೆ ಆಕಾಶದಲ್ಲಿ ನೀವು ವಿಮಾನಗಳು ಪಲ್ಟಿ ಹೊಡೆಯೋದು, ತಿರುಗೋದೆಲ್ಲ ನೋಡ್ತಿರ್ತೀರಲ್ಲ, ಆಕಾಶದಲ್ಲಿ ಏರಿಯಲ್ ಫೈಟ್ ಆದಾಗ, ಡಾಗ್ ಫೈಟ್ ಆದಾಗ, ಶತ್ರು ವಿಮಾನದೊಂದಿಗೆ ಮುಖಾಮುಖಿ ಆದಾಗ ಸೂಪರ್ ಮ್ಯಾನುವರಬಿಲಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟು ಬೃಹತ್ ಗಾತ್ರದ ಏರ್ಕ್ರಾಫ್ಟ್ ಆದರೂ ಕೂಡ ಇದಕ್ಕೆ ಆ ಎಬಿಲಿಟೀಸ್ ಇದೆ. ಯಾಕಂದ್ರೆ ಇದರಲ್ಲಿ ಅಡ್ವಾನ್ಸ್ಡ್ ಏವಿಯಾನಿಕ್ಸ್ ಇವೆ. ರಷ್ಯಾ, ಇಸ್ರಾಯೇಲ್, ಫ್ರಾನ್ಸ್ ಮತ್ತು ಭಾರತದ ಡಿ ಆರ್ ಡಿ ಒ ಈ ರೀತಿ ಬಹು ದೇಶಗಳಿಂದ ತರಿಸಲಾಗಿರುವಂತಹ ಅಡ್ವಾನ್ಸ್ ಎಕ್ವಿಪ್ಮೆಂಟ್ಗಳನ್ನು ಇದರಲ್ಲಿ ಅಳವಡಿಸಲಾಗಿದೆ. ಜೊತೆಗೆ ನೀವು ಅದರಲ್ಲಿ ವೆಪನ್ ಬೇಯಲ್ಲಿ ನೋಡ್ತಾ ಇದ್ದೀರಿ. ಸದ್ಯಕ್ಕೆ ಇದರಲ್ಲಿ ಬ್ರಹ್ಮೋಸನ್ನು ಅಳವಡಿಸಲಾಗಿದೆ. ಭಾರತ ರಷ್ಯಾ ಜಂಟಿಯಾಗಿ ತಯಾರಿಸಿರುವಂತಹ, ಡೆವಲಪ್ ಮಾಡಿರುವಂತಹ ಬ್ರಹ್ಮೋಸ್ ಕ್ರೂಸ್ ಮಿಸೈಲನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ, ಅಳವಡಿಸಲಾಗಿದೆ. ಆದರೆ ಇದರಲ್ಲಿ ಇನ್ನೂ ಬೇರೆ ಬೇರೆ ವೆಪನನ್ನು ಅಳವಡಿಸಬಹುದು. ನಿಮಗೆ ಕ್ಯಾನಾನ್ ಮಿಸೈಲನ್ನು ಅಳವಡಿಸ್ಬೋದು, ಏರ್ ಟು ಏರ್ ಅಸ್ತ್ರ ಮಿಸೈಲನ್ನು ಅಳವಡಿಸ್ಬೋದು, ಏರ್ ಟು ಗ್ರೌಂಡ್ ಬ್ರಹ್ಮೋಸ್ ಮಿಸೈಲನ್ನು ಆಲ್ರೆಡಿ ಅಳವಡಿಸಲಾಗಿದೆ. ಹಾಗೆ ಸ್ಪೈಸ್ ಟೂ ತೌಸಂಡನ್ನು ಕೂಡ ಇದಕ್ಕೆ ಅಳವಡಿಸೋಕೆ ಆಗುತ್ತೆ. ಇದರ ವೇಗ ಎಷ್ಟು ಅಂತ ನೋಡಿದ್ರೆ ಹೈ ಪರ್ಫಾರ್ಮೆನ್ಸ್ ಏರ್ಕ್ರಾಫ್ಟ್ ಇದು, ಫೈಟರ್ ಜೆಟ್ ಇದು. ಗಂಟೆಗೆ ಎರಡು ಸಾವಿರದ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನ ಈ ಏರ್ಕ್ರಾಫ್ಟ್ ಹೊಂದಿದೆ. ಅಂದ್ರೆ ಮ್ಯಾಕ್ ಟೂ ಅಂತ ಆಯ್ತು. ಶಬ್ದದ ವೇಗ ಸಾವಿರದ ಇನ್ನೂರು ಕಿಲೋಮೀಟರ್ ಚಿಲ್ಲರೆ ಬರುತ್ತಲ್ಲ, ಇದು ಅದಕ್ಕಿಂತ ಆಲ್ಮೋಸ್ಟ್ ಡಬಲ್ ಮ್ಯಾಕ್ ಟೂ ವೇಗದಲ್ಲಿ ಇದು ಚಲಿಸುವ ಸಾಮರ್ಥ್ಯವನ್ನು ಹೊಂದಿದೆ.
ಇದು ಇದರ ರೇಂಜ್ ಎಷ್ಟು ನೋಡಿದ್ರೆ ಮೂರು ಸಾವಿರ ಕಿಲೋಮೀಟರ್ ರೇಂಜ್. ಅಂದರೆ ಒಂದು ಸಲ ಫ್ಯೂಯಲ್ ಫಿಲ್ ಮಾಡಿದ್ರೆ ಮೂರು ಸಾವಿರ ಕಿಲೋಮೀಟರ್, ಅಂದರೆ ನಿಮಗೆ ನಿಯರ್ಲಿ ಇರಾನ್ ಕೂಡ ದಾಟಿ ಬಿಟ್ಟು ಹೋಗೋ ಸಾಮರ್ಥ್ಯ ಇದಕ್ಕೆ ಹೊಂದಿದೆ. ರೀಫ್ಯೂಯಲ್ ಮಾಡಿಕೊಂಡು ಇನ್ನಷ್ಟು ಇದನ್ನು ಎಕ್ಸ್ಟೆಂಡ್ ಮಾಡ್ಕೋಬೋದು, ಇದರ ರೇಂಜನ್ನು ಎಕ್ಸ್ಟೆಂಡ್ ಮಾಡ್ತಾ ಹೋಗ್ಬೋದು. ಸದ್ಯಕ್ಕೆ ಭಾರತೀಯ ವಾಯುಪಡೆಯಲ್ಲಿ ಇನ್ನೂರ ಅರವತ್ತು ಸುಖೋಯ್ ಸು ತರ್ಟಿ ಎಂ ಕೆ ಐಗಳಿದಾವೆ. ಹಾಗಾಗಿ ಇದನ್ನು ಭಾರತೀಯ ವಾಯುಪಡೆಯ ಬ್ಯಾಕ್ ಬೋನ್ಸ್ ಅಂತಲೇ ಇದನ್ನು ಕರಿತಾ ಇರುವಂಥದ್ದು. ಇದು ರಷ್ಯಾ ಸಹಯೋಗದಲ್ಲಿ ಸ್ವದೇಶಿ ನಿರ್ಮಿತ ಅನ್ನೋದೊಂದು ವಿಚಾರ ಆದರೆ, ಕಾಲಕಾಲಕ್ಕೆ ಇದರಲ್ಲಿ ಭಾರತೀಯ ಉಪಕರಣಗಳನ್ನು ಜಾಸ್ತಿ ಮಾಡೋ ಪ್ರಯತ್ನ ನಡೀತಾನೇ ಇದೆ. ಇದಕ್ಕೆ ಈಗ ಉತ್ತಮ್ A E S A radar ಭಾರತೀಯ ನಿರ್ಮಿತ, ಇದನ್ನು ಇದಕ್ಕೆ ಹಾಕಿ ಅಪ್ಗ್ರೇಡ್ ಮಾಡೋ ಪ್ರಯತ್ನ ನಡೀತಾ ಇದೆ. ಬ್ರಹ್ಮೋಸ್ ಮಿಸೈಲನ್ನು ಆಲ್ರೆಡಿ ಇದಕ್ಕೆ ಅಳವಡಿಸಿರೋದು ನೀವು ನೋಡ್ತಾ ಇದ್ದೀರಿ. ಹಾಗೂ ಇನ್ನಷ್ಟು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಗಳನ್ನು ಕೂಡ ಸ್ವದೇಶಿ ನಿರ್ಮಿತ ಉಪಕರಣಗಳನ್ನು ಅಳವಡಿಸಿ ಅಪ್ಗ್ರೇಡ್ ಮಾಡೋ ಪ್ರಯತ್ನ ನಡೀತಾ ಇದೆ.